ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ನಾನಿವತ್ತು hebbalaದಲ್ಲಿರುವಂಥ ಏಳು ಮಂದಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಅಮ್ಮನವರ ಸನ್ನಿಧಾನದಲ್ಲಿ ಭಕ್ತಾದಿಗಳು ಕಣ್ಣಿಲ್ಲದವರಿಗೆ ಕಣ್ಣು ಬಂದಿದೆ. ಇಷ್ಟು ಇದಕ್ಕಿಂತ ಚಮತ್ಕಾರ ನಮಗಿನ್ನೇನು ಬೇಕು? ಅದೆಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಬಹಳಷ್ಟು ಭಕ್ತಾದಿಗಳು ಕಾಲಿಕ್ಕಕ್ಕೂ ಜಾಗ ಇಲ್ಲ ಅಂತ ಭಕ್ತಾದಿಗಳು ಬಂದು ಪೂಜೆ ಮಾಡಿಕೊಂಡು ಅವರ ಕಷ್ಟ ಕಾರ್ಪಣ್ಯಗಳು ಏನೇ ಇರಲಿ ಅಮ್ಮನವರ ಸನ್ನಿಧಾನದಲ್ಲಿ ಖಚಿತವಾಗಿ ನಿವಾರಣೆ, ನಿಮ್ಮ ಕಷ್ಟಕ್ಕೆ ಪರಿಹಾರ ಖಚಿತವಾಗಿ ಸಿಗುತ್ತೆ ಗೈಸ್. ಇಷ್ಟು ಹೇಳಬಲ್ಲೆ ನಾನು. ನಂಬುವುದು ಬಿಡುವುದು ನಿಮ್ಮ ಕೈಯಲ್ಲಿ. ಇನ್ನು ಮುಂದಕ್ಕೆ ಏನಿದೆ ಎಲ್ಲವನ್ನು ನಾನು ತೋರಿಸ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ.
ನಮಸ್ಕಾರ, ನನ್ನ ಹೆಸರು ಉಮಾಶಂಕರ್ ಅಂತ. ನನಗೆ ಒಂದು ಎಂಟು ಒಂಬತ್ತು ವರ್ಷದಿಂದ ಕಣ್ಣು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಹಾಸ್ಪಿಟ್ಲು ಎಲ್ಲ ಕಡೆ ತೋರಿಸಿದ್ವಿ. ಆಮೇಲೆ ಕೆಲವೊಂದು ದೇವಸ್ಥಾನಕ್ಕೂ ಹೋದ್ವಿ, ಅದು ಮಾಡವ್ರೆ ಇದು ಮಾಡವ್ರೆ ಅಂದು ಪರಿಹಾರ ಎಲ್ಲೂ ಆಗಿರಲಿಲ್ಲ. ನಮ್ಗೆ ಗೊತ್ತಿರೋರು ಏನು ಮಾಡಿದ್ರು, ಇಲ್ಲೊಂದು ಕಡೆ ಹೋಗಿ ಬನ್ನಿ, ಚೆನ್ನಾಗಾಗುತ್ತೆ ಅಂದರು. ನಾವು ಫಸ್ಟು ಬಂದ್ವಿ, ಎಲ್ಲ ಕಡೆ ದೇವಸ್ಥಾನ ನೋಡ್ಬಿಟ್ಟಿದ್ದೀವಿ, ಇದು ಏನು ಅಂತ ಬಂದು ನೋಡಿದ್ವಿ. ಆಮೇಲೆ ಇಲ್ಲಿ ಒಂದು ವಾರ, ಎರಡನೇ ವಾರ, ಮೂರನೇ ವಾರಕ್ಕೆ ಬಂದರೆ ಕಣ್ಣು ಚೇತರಿಸ್ಕೊಂಡು ಹೋಯ್ತು. ಎಂಟು ವರ್ಷದಿಂದ ಕ್ಲಿಯರ್ ಆಗದಿಲ್ದಿದ್ದು ಕಣ್ಣೇ ಕಾಣಿಸ್ತಾ ಇರಲಿಲ್ಲ. ಇವಾಗ ಆರು ತಿಂಗಳಾಯಿತು. ಇವಾಗ ಕಣ್ಣು ಕ್ಲೀನಾಗೆ ನಿಮ್ಮ ಮುಂದೆ ನಿಂತಿದ್ದೀನಿ ನೋಡಿ, ಕಣ್ಣು ಕ್ಲೀನಾಗಿ ಕಾಣ್ತಾ ಐತೆ. ನಾನು ನಡೆದಾಡೋ ಸ್ಟೇಜಿಗೆ ಬಂದಿದ್ದೀನಿ. ತುಂಬ ಪ ಪವಾಡ ಐತೆ. ಒಂದು ಒಂಬತ್ತು ವಾರ ಬಂದು ಶುಕ್ರವಾರ ಮಂಗಳವಾರ ಬಂದು ಹೋದರೆ ತುಂಬಾ ಆರೋಗ್ಯ ಆಗುತ್ತೆ. ತುಂಬ ಶಕ್ತಿ ಐತೆ ತಾಯಿದು. ಅಮಾವಾಸ್ಯೆ ಪೌರ್ಣಮಿಯಲ್ಲಿ ತಡೆ ಒಡ್ಸ್ಕೊಂಡೆ ಒಂದು ರೂಪಾಯಿ ದುಡ್ಡು ತೊಗೊಳಲ್ಲ, ಎಲ್ಲ ಪ ಪರಿಹಾರ ಆಗುತ್ತೆ. ನಾನು ಮೂರು ತಡೆ ಒಡ್ಸ್ಕೊಂಡೆ ಈ ಮಟ್ಟಿಗೆ ನಿಂತ್ಕೊಂಡು ನಾನಾಗಿ ನಾನು ಓಡಾಡೋ ಮಟ್ಟಿಗೆ ಆಗಿದ್ದೀನಿ. ಈ ತಾಯಿದು ತುಂಬ ಪವಾಡ ಐತೆ.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನಾದ್ರು ಮೆಸೇಜ್ ಕೊಡ್ತೀರಾ?
ಈ ಭಕ್ತಾದಿಗಳಿಗೆ ಹೇಳೋದಂದ್ರೆ ಬನ್ನಿ, ಒಂದ್ಸತಿ ಬಂದು ನೋಡಿ, ಒಂದು ಒಂದು ವಾರ ಎರಡು ವಾರ ಬಂದು ನೋಡಿ, ನಿಮಗೆ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ ಏನು ಚೇಂಜಸ್ಸು ಅಂತ. ಆಮೇಲೆ ನಾವು ಹೇಳೋದಲ್ಲ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನೀವಾಗ ನೀವೇ ಬಂದು ದರ್ಶನ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ಬೋದು.
ಬಹಳ ಧನ್ಯವಾದ ಸರ್, ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ.
ನಮಸ್ಕಾರ.
ಯಾಕಂದ್ರೆ ನಿಮ್ಮ ಜೀವನದಲ್ಲಿ ಈ ಘಟನೆ ನಡೆದಿದೆ, ಅದಕ್ಕಾಗಿ ಬಹಳ ಧನ್ಯವಾದಗಳು.
ಹೌದು, ನಾನು ನಡೆದೈತೆ. ಒಂಬತ್ತು ಒಂಬತ್ತು ತಿಂಗಳಿಂದ ಆಸ್ಪತ್ರೆಯಲ್ಲಿ ಆಗ್ದಿಲ್ದಿದ್ದು ಇಲ್ಲಾಗೈತೆ, ಇಲ್ಲಾಗೈತೆ.
ಹಾ, ಅಮ್ಮನವರ ಸನ್ನಿಧಾನದಲ್ಲಿ ಆಗಿದೆ. Okay sir, thank you.
ಏಳು ಮಂದಮ್ಮನ ಸನ್ನಿಧಾನದಲ್ಲಿ ಹೆಣ್ಣು ಮಕ್ಕಳ ಸಮಸ್ಯೆ ಏನೇ ಇರಲಿ ಖಚಿತವಾಗಿ ನೂರು ಪರ್ಸೆಂಟ್ ಪರಿಹಾರ ಸಿಗುತ್ತೆ ಇಲ್ಲಿ.
ಸರಿ, ಓಕೆ.
ಅಮ್ಮನ ನಂಬಿ, ದೈವವನ್ನು ನಂಬಿ, ದೇವರನ್ನ ನಂಬಿ ನಿಷ್ಠೆಯಿಂದ ಬಂದು ಪೂಜೆ ಮಾಡಿದ್ರೆ ನಿಮ್ಮ ಕಷ್ಟ ಎಂಥದೇ ಇರಲಿ ಏಳು ಮಂದಮ್ಮನ ಸನ್ನಿಧಾನದಲ್ಲಿ ಖಚಿತವಾಗಿ ಪರಿಹಾರ.
ನಮಸ್ತೆ ಸರ್,
ಅಮ್ಮ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಚೋಳನಹಳ್ಳಿಯಿಂದ.
ಹೌದಾ ಅಮ್ಮ, ಅಮ್ಮನ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು?
ಇದು ನಮ್ಮ ಅತ್ತೆ ಕಾಲದಿಂದನೂ ಪೂಜೆ ಮಾಡ್ತಾ ಇದ್ದಾರೆ, ಅದರಿಂದ ನಮಗೆ ಅವತ್ತಿಂದನೂ ನಮ್ಗೆ ಗೊತ್ತಾಯ್ತು ಸರ್. ಆಮೇಲೆ ಮೇಲೆ ಗುರುಗಳಿಂದನೂ ನಮಗೆ ಗೊತ್ತಾಯ್ತು.
ಏನಾದ್ರು ಸಮಸ್ಯೆ ಇತ್ತಮ್ಮ ಇಲ್ಲಿ ಬರಕ್ ಮುಂಚೆ?
ಬರಕ್ ಮುಂಚೆ ನಮ್ಮ ಮಗುದು ಸಮಸ್ಯೆ ಇತ್ತು, ಮತ್ತೆ ನಮ್ಮ ಯಜಮಾನ್ರದ್ದು ಸ್ಟ್ರೋಕ್ ಆಗಿತ್ತು.
ಹಾ, ಓಕೆ.
ಇಲ್ಲಿ ಬಂದ್ಮೇಲೆ ಸ್ವಲ್ಪ ನಮಗೆ ಚೆನ್ನಾಗಾಗಿದೆ.
ಎಷ್ಟು ದಿನಗಳಲ್ಲಿ ಇಲ್ಲ ಎಷ್ಟು ವಾರಗಳಲ್ಲಿ ಆಯ್ತಮ್ಮ?
ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಅವ್ರಿಗೆ ಸರಿ ಹೋಯ್ತು ಸರ್.
ಸರಿ ಹೋಯ್ತು. ಅಂದ್ರೆ ಅಮ್ಮನ ನಂಬ್ಕೊಂಡು ಬರ್ಬೋದಾ ಇಲ್ಲಿ ಜನಗಳು?
ನಂಬೋದು ಸರ್, ಹಂಡ್ರೆಡ್ ಪರ್ಸೆಂಟ್ ನಂಬೋದು.
ಹೌದಾ?
ನಮ್ಗೆ ಎಷ್ಟೋ ಸಮಸ್ಯೆ ಕಡಿಮೆ ಆಗಿದೆ ಸರ್.
ಹ್ಮ್, ಇಲ್ಲಿ ಬರ್ತಾ ಇದ್ದೀರಾ ಅದಕ್ಕೆ ನೀವು ಏನು ಪ್ರತಿನಿತ್ಯ ಬರ್ತೀರಾ ಇಲ್ಲ ವಾರ ವಾರ?
ಹ್ಞೂ, ಅದಕ್ಕೆ ಸರ್ ಬರ್ತಾನೆ ಇದ್ದೀವಿ ಸರ್. ವಾರಕ್ಕೆ ಒಂದ್ಸಲ ಎರಡು ಸಲ ಟೈಮ್ ಇದ್ದಂಗೆ ಬರ್ತೀವಿ ಸರ್.
ಹೌದಾ? ಅಷ್ಟೊಂದು ಪವಾಡ ಇದೆಯಾ ಅಮ್ಮಂದು?
ಇದೆ ಸರ್, ಅನ್ ಅಮ್ಮನ್ ನಂಬೋದು ಸರ್
ಇದೆಯಾ?
ಏಳು ಮಂದಮ್ಮನವರ ಸನ್ನಿಧಾನದಲ್ಲಿ ಬಹಳ ವಿಶೇಷವಾದಂತಹ ತಡೆ ಹೊಡಿತಾರೆ.
ನಾವು.
ತಡೆ ಏನಪ್ಪಾ ಅಂದ್ರೆ ದೃಷ್ಟಿದೋಷ ಆಗಲಿ, ಮಾಟ ಮಂತ್ರ ಆಗಲಿ, ಪ್ರತಿಯೊಂದು ಕಷ್ಟಕ್ಕೆ ಪರಿಹಾರ ಆಗಕ್ಕೆ ತಡೆ ಹೊಡಿತಾರೆ. ಕುಡಿಕೆ ಇಟ್ಟು ಹೊಡಿತಾರೆ ಗೈಸ್. ಕುಡಿಕೆ, ತೆಂಗಿನಕಾಯಿ, ನಿಂಬೆಹಣ್ಣು, ಇದು ಎಲ್ಲವೂ ಉಚಿತ ಗೈಸ್. ನೀವು ಈ ಸನ್ನಿಧಾನಕ್ಕೆ ನಿಮ್ಮ ಕಷ್ಟ ಅಂತ ಹೋದ್ರೆ ಒಂದು ರೂಪಾಯಿ ಕೂಡ ಖರ್ಚಾಗಲ್ಲ ಅಂತ ಈ ಸನ್ನಿಧಾನದಲ್ಲಿ ಬಹಳ ಅದ್ಭುತವಾದಂಥ ಚಮತ್ಕಾರಗಳಾಗ್ತಾ ಇದೆ. ನೀವು ಸಹ ಶ್ರದ್ಧೆಯಿಂದ ಹೋಗಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಖಚಿತ ಪರಿಹಾರ.
ಅದೇ ಅದೇ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ಎರಡು ವರ್ಷದಿಂದ ಬರ್ತಾಯಿದ್ವಿ.
ಎರಡು ವರ್ಷ. ಏನ್ ತೊಂದರೆ ಇತ್ತು ನಿಮ್ಗೆ ಇಲ್ಲಿ ಬಂದು ಬರೋದು?
ನಮಗೆ ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು, ಬಾಡಿಗೆ ಮನೇಲಿದ್ವಿ. ಆ ಮನೆ ಎಲ್ಲೋದ್ರೂ ಶಿಫ್ಟ್ ಆದ್ರೂ ಅಲ್ಲಿ ಏನಾದರೂ ಪ್ರಾಬ್ಲಮ್ಸು, ಜಗಳ ಏನಾದರೂ. ಮಾ ಇಲ್ಲಿ ಬಂದು ಕೇಳಿ ಬೇರೆ ಕಡೆ ಹೋಗಿ ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ.
ಏನ್ ಕೇಳಿದ್ರಿ ಇಲ್ಲಿ ಬಂದು?
ನಾವು ಬೇರೆ ಮನೆ ಹೋಗ್ಬೋದಾ, ಚೆನ್ನಾಗಿರ್ತೀವ ಅಂತ. ಹ್ಞೂ ಆಗುತ್ತೆ, ಹೋಗಿ ಬೇರೆ ಮನೆ ಅಂತ. ಅದಾದಮೇಲೆ ನಾವು ಹೋದ್ವಿ ಬೇರೆ ಮನೆಗೆ.
ಏನಾದ್ರು ಪರಿಹಾರ ಹೇಳಿದ್ರಲ್ಲ ಈ ತರ ಹೋಗಿ ಅಥವಾ ಬೇರೆ ಮನೆ?
ಇಲ್ಲ, ಹೋಗಿ ಚೆನ್ನಾಗಾಗುತ್ತೆ ಅಂತೇಳಿ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದ್ರು.
ಯಾವ ತರ ಪೂಜೆ ಮಾಡಿಸಿ?
ಫೋಟೋ ಥರ ಕೊಟ್ಟಿದ್ರು, ಚಕ್ರ ಥರ. ಅದನ್ನು ತಗೊಂಡೋಗಿ ಮನೇಲಿಟ್ಟು ಪೂಜೆ ಮಾಡಿ ಚೆನ್ನಾಗಾಗುತ್ತೆ ಅಂತ.
ಎಷ್ಟು ದಿನಗಳಿಂದ ಬರ್ತಿರೋದು ಇಲ್ಲಿ?
ನಾವು ಎರಡು ವರ್ಷದಿಂದ ಬರ್ತಾಯಿದ್ವಿ.
ಎರಡು ವರ್ಷದಿಂದ ಬರ್ತಿರೋದು. ಏನ್ ಅನ್ಸುತ್ತೆ ನಿಮ್ಗೆ ಇಲ್ಲಿ ಬಂದ್ಮೇಲೆ?
ಇಲ್ಲಿ ಬಂದರೆ ಪಾಸಿಟಿವ್. ಇಲ್ಲಿ ವಾರಕ್ಕೆ ಒಂದ್ಸರಿ ಆದರೂ ನಾವು ಬರ್ತಾನೆ ಇರ್ತೀವಿ. ಇಲ್ಲಿಗೆ ಬಂದು ಹೋದ್ರೇ ಒಂದು ಸಮಾಧಾನ. ಇಲ್ಲಿ ಪಾಸಿಟಿವ್ ಎನರ್ಜಿ ಇದೆ ಅನ್ಸುತ್ತೆ.
ಅಮ್ಮನ್ ನಂಬ್ಕೊಂಡು ಬರ್ಬೋದಾ?
ಹಾಂ, ಬರ್ಬೋದು ಸರ್, ಬರ್ಬೋದು, ಧಾರಾಳವಾಗಿ ಬರ್ಬೋದು.
ಬರ್ಬೋದು, ಧಾರಾಳವಾಗಿ.
ಅಮ್ಮನೇ ಜೊತೆಗಿರ್ತಾರೆ ಅನ್ನೋ ಫೀಲ್ ಆಗಿದೆ ನಮಗೆ.
ಹೌದಾ? ಯಾವಾಗ್ಲೂ?
ಹಾಂ, ಇಲ್ಲಿಗೆ ಬಂದು ನಾನೇ ಎರಡು ಮೂರು ಸರಿ ಹೂವು ಇಟ್ಟು ಕೇಳಿದಾಗ ಹೂವು ಕೊಟ್ಟಿದೆ ಅಮ್ಮ. ಬರ್ ನಂಬಿ ಬರ್ಬೋದು.
ಏಳು ಮಂದಮ್ಮನವರ ಸನ್ನಿಧಾನದಲ್ಲಿ ಅಮ್ಮನವರು ಹೂ ಪ್ರಸಾದ ನೀಡ್ತಾರೆ. ನಿಮಗೆ ಎಂಥದೇ ಕಷ್ಟ ಇರಲಿ, ನಿಮ್ಮ ಕೆಲಸ ಆಗಂಗಿದ್ರೆ ಬಲಗಡೆ ಹೂ ಕೊಡ್ತಾಳೆ ಆ ತಾಯಿ. ಬಲಗಡೆ ಹೂ ಕೊಟ್ಟರೆ ನಿಮ್ಮ ಕೆಲಸ ಆದಂಗೆ, ಇಲ್ಲ ಅಂದರೆ ಎಡಗಡೆ ಕೊಟ್ಟರೆ ನಿಮ್ಮ ಕೆಲಸ ಸ್ವಲ್ಪ ಸ್ಲೋ ಆಗುತ್ತೆ. ಅದಕ್ಕೆ ತಕ್ಕಂಗೆ ಸ್ವಾಮಿಗಳು ಏನೋ ಒಂದು ಪರಿಹಾರ ಖಚಿತವಾಗಿ ಹೇಳ್ತಾರೆ. ಅಮ್ಮನವರ ಸನ್ನಿಧಾನದಲ್ಲಿ ಭಾಳಷ್ಟು ಪವರ್ ಇದೆ. ನೀವು ಹೋಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಬನ್ನಿ, ನಿಮಗೆ ರಿಸಲ್ಟ್ ಅಂತೂ ಕನ್ಫರ್ಮ್ ಆಗಿ ಸಿಗುತ್ತೆ. ಸ್ವಾಮಿಗಳ ಹತ್ರ ಮಾತಾಡೋಣ ಬನ್ನಿ.
ಸ್ವಾಮಿಗಳೇ ನಮಸ್ಕಾರ.
ನಮಸ್ತೆ.
ಇವತ್ತು ಏಳು ಮಂದಮ್ಮನ ಅಮ್ಮನವರ ಸನ್ನಿಧಾನಕ್ಕೆ ಬಂದು ನನ್ಗೆ ಬಹಳ ಖುಷಿ ಆಯ್ತು. ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೆ ಅಂದ್ರೆ, ನಮ್ಮ ಭಕ್ತಾದಿಗಳು ಈ ಪ್ರಶ್ನೆ ಕೇಳಿದ್ರು ನಮ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ. ಏನಂದ್ರೆ, ಇಲ್ಲಿ ಎಲ್ಲಾ ಕಡೆ ವಿಶೇಷವಾಗಿ ತಡೆ ಹೊಡಿತಾರೆ ಎಲ್ಲಾ ಪ್ರತಿಯೊಂದು ಸನ್ನಿಧಾನದಲ್ಲಿ. ಇಲ್ಲಿ ಅದಕ್ಕಿಂತ ಜಾಸ್ತಿ ವಿಶೇಷವಾಗಿ ಮಣ್ಣಿನ ಮಟ್ಕೆಯಿಂದ ತಡೆ ಹೊಡಿತಾ ಇದ್ದೀರಿ. ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಕೊಡಿ ಸ್ವಾಮೀಜಿ.
ಒಳ್ಳೆ ಪ್ರಶ್ನೆ ಕೇಳಿದ್ರಿ ಅಣ್ಣವ್ರೆ ನೀವು. ಇವಾಗ ತಡೆ ಅಂದ್ರೆ ತಡೆ, ಈ ಕಟ್ಟು, ಈ ದೃಷ್ಟಿದೋಷ ನಿವಾರಣೆ ಮಾಡೋದು ಇವೆಲ್ಲ ಒಂದೇ. ಅಂದರೆ ವಿಧಿ ವಿಧಾನಗಳಿದೆ ಇದರಲ್ಲಿ, ವಿಧಿ ವಿಧಾನಗಳಿದೆ, ತಡೆ ಒಡೆಯ ಅಂತ ಒಂದು ವಿಧಿ ವಿಧಾನಗಳಿದೆ. ಒಬ್ಬೊಬ್ರಿಗೆ ಒಂದೊಂದು ಸಮಸ್ಯೆಗಳಿಗೆ ನಾವು ಇಲ್ಲಿ ಇದು ಮಾಡ್ತೀರಿ. ಆರೋಗ್ಯದ ಸಮಸ್ಯೆಗಳಿರುತ್ತೆ, ಆರೋಗ್ಯ ಸಮಸ್ಯೆಗಳು ಎತ್ಕೊಂಡ್ ಬಂದಿರ್ತಾರೆ, ಅದನ್ನು ಒಂದು ರೀತಿ ನಾವು ತಡೆ ಹೊಡಿತೀರಿ. ಶತ್ರು ಬಾಧೆಗಳ ಸಮಸ್ಯೆಗಳಿರುತ್ತೆ, ಮನೆ ಕಡೆ ಮಾಟ ಮಂತ್ರಗಳು ಮಾಡಿ ಒಂಥರ ಅಂದರೆ ದೃಷ್ಟಿದೋಷಗಳಾಗಿರುತ್ತೆ ಅವ್ರಿಗಂತೆ. ಆ ರೀತಿ ವಿಧಿ ವಿಧಾನಗಳಲ್ಲಿ ನಾವು ಇಲ್ಲಿ ಹೊಡಿತೀರಿ. ಅಂದರೆ ತಡೆ ಅಂದರೆ ಒಂದು ಇವಾಗ ನಿಂಬೆಹಣ್ಣಿಂದ ಸ್ಟಾರ್ಟ್ ಮಾಡ್ತೀರಿ. ನಿಂಬೆಹಣ್ಣು ಅಂದರೆ ಸಾಕ್ಷಾತ್ ತಾಯಿ ಸ್ವರೂಪ, ಅದು ಅಮ್ಮನವ್ರ ಸ್ವರೂಪ ಅದು. ಆ ನಿಂಬೆಹಣ್ಣು, ಆ ಒಂದು ನಿಂಬೆಹಣ್ಣಿಗೆ ಹತ್ತು ತೆಂಗಿನಕಾಯಿ ಆಗೋಷ್ಟು ಶಕ್ತಿ ಅದರಲ್ಲಿದೆ. ಆ ಒಂದು ನಿಂಬೆಹಣ್ಣನ್ನು ನೂರು ಜನ ಬೇಕಾದ್ರೆ ದೃಷ್ಟಿ ತೆಗಿಬೋದು ಅದರಲ್ಲಿ. ಅಂದರೆ ನೀವು ಅಷ್ಟು ಎನರ್ಜಿ ಆ ಅದರಲ್ಲಿದೆ. ಅದಕ್ಕೆ ಬೇಕಾಗಿರೋ ಅಂಥ ಶಕ್ತಿಗಳು ನಾವು ಅಂದರೆ ಅಮ್ಮನವ್ರ ಮುಖಾಂತರ ಮಂತ್ರಿಸಿ ಅದನ್ನೇ ಆಹ್ವಾನ ಮಾಡಿಸಿ ಇದು ಮಾಡ್ತೀರಿ. ಅಂದರೆ ಅದರಲ್ಲಿ ನಿಂಬೆಹಣ್ಣು ಮುಖ್ಯವಾಗಿ ತೆಂಗಿನಕಾಯಿ. ಆ ತೆಂಗಿನಕಾಯಿ ಯಾಕಂದರೆ ಆಕರ್ಷಣೆ ಮಾಡ್ಕೊಳೋ ಅಂಥ ಶಕ್ತಿ ಆ ತೆಂಗಿನಕಾಯಲ್ಲಿದೆ. ಯಾಕಂದ್ರೆ ಸಾಕ್ಷಾತ್ ಈಶ್ವರ ಆಕರ್ಷಣೆ ಮಾಡ್ಕೊಳೋ ಅಂಥ ಶಕ್ತಿ ಇದೆ. ಕುಡಿಕೆ ಏನಕ್ಕೆ ಬಳಸ್ತೀರಿ ಅಂದರೆ, ಆ ಕುಡಿಕೆ ಯಾಕಂದ್ರೆ ಶತ್ರುಗಳು ತೊಂದರೆ ಮಾಡ್ತಾ ಇರ್ತಾರೆ, ಸಮಸ್ಯೆಗಳು ಮಾಡ್ತಾ ಇರ್ತಾರೆ, ಏಳಿಗೆನೆ ಸಹಿಸಕ್ಕಾಗ್ದಿರಂಗಿ ಈ ಮಾಟ ಮಂತ್ರಗಳು ಮಾಡೋದು, ಬೆಳವಣಿಗೆಗೆ ತೊಂದರೆಗಳು ಮಾಡೋದು, ಈ ರಾಜಕೀಯ ವಿಚಾರದಲ್ಲಿ ತೊಂದರೆ ಮಾಡೋದು, ಹಲವಾರು ಸಮಸ್ಯೆಗಳಿರ್ತವೆ ಅದರಲ್ಲಿ ತೊಂದರೆ ಮಾಡೋದು, ಅಡೆತಡೆಗಳು ಹಾಕೋದು. ಆ ವಿಚಾರದಲ್ಲಿ ಅಂದ್ರೆ ಶತ್ರು ಬಾಧೆಗಳಿಗೋಸ್ಕರ ಇಲ್ಲಿ ಹೇಳ್ತಿರಲ್ವಾ, ನಾವು ಸಂಕಲ್ಪ ಮಾಡ್ತೀವಿ ಅಂದ್ರೆ ಮುಖ್ಯವಾಗಿ ಯಾರು ವ್ಯಕ್ತಿ ಬಂದಿರ್ತಾರೋ ಆ ವ್ಯಕ್ತಿ ಹತ್ರ ಅವ್ರದ್ದು ಏನಿದೆಯೋ ಆ ಸಮಸ್ಯೆಗಳ ಆ ಸಮಸ್ಯೆಯಲ್ಲಿ ಒಂದು ತಾಮ್ರ ಶೀಟಲ್ಲಿ ನಾವು ಬರ್ದಿ ಅದನ್ನೆಲ್ಲ ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡಿ ಅದನ್ನ ಆ ನಿಂಬೆಹಣ್ಣು ನಾವು ಕುಡಿಕೆ ಈ ಏನು ತೆಂಗಿನಕಾಯಿ ವಿಭೂತಿ ಇವೆಲ್ಲ ಇದೆಯೋ ಅದ್ರಿಗೆ ಕುಡಿಕೆ ಒಳಗಡೆ ನಾವು ಬೇಕಾಗಿರೋಂಥ ವಿಧಿವಿಧಾನಗಳಲ್ಲಿ ಮೂಲಿಕೆಗಳು ಹಾಕಿರ್ತಾರೆ. ಕೆಲವು ಮೂಕ ಮೂಲಿಕೆಗಳು ಅದ್ರ ಅಲ್ಲಿ ಅದರಲ್ಲಿ ಕೆಲವು ಮಂತ್ರಗಳು ಬರ್ದು ಚಕ್ರಗಳು ಬರ್ದು ಹಾಕಿರ್ತಾರೆ. ಅಂದ್ರೆ ಆಗಿರೋ ಅಂತ ಏನ್ ಸಮಸ್ಯೆ ಇರುತ್ತೆ ಆ ನೆಗೆಟಿವ್ ಕ್ಲಿಯರ್ ಆಗಕ್ಕೆ, ಮಾಟ ಮಂತ್ರ ಕ್ಲಿಯರ್ ಆಗಕ್ಕೆ, ಈ ಮನೆ ಕಡೆ ಸಮಸ್ಯೆಗಳಾಗಿರುತ್ತೆ, ಏನೋ ಮನೆ ವಿಚಾರದಲ್ಲಿ ತೊಂದರೆಗಳು ಕೊಡ್ತದ, ಆ ವಿಚಾರಗಳನ್ನೆಲ್ಲ ಸಂಕಲ್ಪ ಮಾಡಿರ್ತೀರಿ. ಸಂಕಲ್ಪ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅವಾಗ ಅಲ್ಲಿ ನಾವು ಬೇಕಾಗಿರೋ ಅಂತ ಒಂದಿದು ಏನು ನಿಂಬೆಹಣ್ಣಿಗೆ ಆಹ್ವಾನ ಮಾಡಿಸಿ, ಅದ್ರಾಗ ಆವೇಶಗಳು ಮಾಡಿಸಿ, ಸಂಕಲ್ಪ ಮಾಡಿಸಿ, ಪ್ರಾರ್ಥನೆ ಮಾಡಿಸಿ, ಒಳಗಡೆ ತಾಯಿ ಮುಖಾಂತರ ನಾವು ಇದು ಮಾಡಿಸಿ ಆ ವ್ಯಕ್ತಿಗೆ ಯಾವ ವ್ಯಕ್ತಿ ಇರ್ತಾರೋ ಅವ್ರಿಗೆ ಸಮಸ್ಯೆ ಆಗಿರ್ತಾರೋ ಆ ವ್ಯಕ್ತಿಗೆ ಏನ್ ಮಾಡ್ತೀರಂದ್ರೆ ದ್ರಿ ನಿವಾಳಿಸ್ರಿ, ಮೇಲಿಂದ ಕೆಳಗಂಟ ನಿವಾಳಿಸಿ, ಕಟ್ಟು ಮಂತ್ರಗಳಲ್ಲಿ ನಿವಾಳಿಸಿ, ಆ ಇಳು ಮಂತ್ರದಲ್ಲಿ ನಿವಾಳಿಸಿ, ನಿವಾಳಿಸ್ಕೊಂಬಂದು ಆಚೆಗಡೆ ತಡೆ ತೆಗಿತೀರಿ ಇಲ್ಲಿ.
ಇದು ಶಾಶ್ವತ ಪರಿಹಾರ ಸ್ವಾಮಿಗಳೇ?
ಖಂಡಿತ. ಯಾಕಂದ್ರೆ ಇಲ್ಲಿ ಸಂಕಲ್ಪ ಮಾಡಿಸ್ತೀರಿ ನಾವು, ಸಂಕಲ್ಪ ಮಾಡಿಸಿ ಏನ್ ಸಮಸ್ಯೆ ಇದೆಯೋ ಆ ಸಮಸ್ಯೆ ಸಂಕಲ್ಪ ಮಾಡಿಸಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಒಂದು ತಡೆ ತೆಗೆಸ್ಕೊಳ್ಳಿ, ನೀವು ಮಾರ ದಿವಸ ಹೇಳ್ತೀರಾ ಹೇಗಿದೆ ಅವರು, ಯಾಕಂದ್ರೆ ಕೆಡುಕಾಗಿರುತ್ತೆ, ದಾಟಾಗಿರುತ್ತೆ, ತೊಂದರೆಗಳಾಗಿರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆಗಳಿರುತ್ತೆ. ಅವಾಗ ಇಲ್ಲಿ ಆಲ್ಮೋಸ್ಟ್ ಹೇಳಿದ್ರಲ್ವಾ, ಆ ಹಾಸ್ಪಿಟ್ಲ್ಗಳಿಗೆ ಹೋಗಿರ್ತಾರೆ, ಹಾಸ್ಪಿಟ್ಲ್ಗಳಲ್ಲಿ ಎಲ್ಲ ನಾರ್ಮಲ್ ಬಂದಿರುತ್ತೆ, ಎಲ್ಲ ವಿಚಾರದಲ್ಲೂ ನಾರ್ಮಲ್ಲು, ಬಟ್ಟು ಸ್ಕ್ಯಾನಿಂಗ್ ಇ ಸಿ ಎಲ್ಲ ತೆಗ್ಸಿರ್ತಾರೆ, ಎಲ್ಲ ನಾರ್ಮಲ್ ಇರುತ್ತೆ. ಬಟ್ ಅವ್ರಿಗೆ ತೊಂದರೆಗಳು ಕಾಡಿಸ್ತಾ ಇರುತ್ತೆ. ಆ ವಿಚಾರದಲ್ಲಿ ಇಲ್ಲಿ ತಡೆ ಓಡಿಸ್ಕೊಂಡು ಹೋಗ್ತಾ ಇದ್ದಂಗೆ ಆ ರಿಸಲ್ಟ್ ಕಂಡಿರೋ ಅಂಥ ವ್ಯಕ್ತಿಗಳು ಸುಮಾರು ಇದ್ದಾರೆ ಇದ್ರ ಈ ವಿಚಾರದಲ್ಲಿ. ಹಂಗಾಗಿ ಯಾಕಂದ್ರೆ ಆ ತಡೆ ಒಡೆಯೋ ವಿಧಾನ ಏನಿದೆ ಅಂದ್ರೆ ಇಲ್ಲಿ ಆಚೆ ಕಡೆ ಮುಳ್ಕಟ್ಟಮ್ಮನವ್ರನ್ನ ನಮ್ಮ ಪೂರ್ವಿಕ ಅಂದ್ರೆ ಈ ಶಾಸನಕಲ್ಲು ನಾವು ಅದನ್ನ ತಾಯಿನ ಮುಳ್ಕಟ್ಟಮ್ಮನವರು ಅಂತ ಅದನ್ನ ಪೂಜೆ ಮಾಡಿಸ್ತೀರ, ಆಗಿಂದ ಪೂಜಿಸ್ತೀರಿ ನಾವು. ಈ ತಡೆ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂದ್ರೆ ಮುಳ್ಕಟ್ಟಮ್ಮನವರಿಂದ, ಪ್ರಪ್ರಥಮವಾಗಿ ಮುಳ್ಕಟ್ಟಮ್ಮನವರಿಂದ. ಯಾಕೆಂದ್ರೆ ನಮ್ಮ ಪೂರ್ವಿಕರು ಹೇಳ್ತಾ ಇದ್ರು ತಡೆ ಹೊಡೆಯೋದಂದ್ರೆ ಏನು, ಕಟ್ಟು ಹೊಡೆಯೋದಂದ್ರೆ ಏನು ಅಂದ್ರೆ ಅಲ್ಲಿಂದ ಸ್ಟಾರ್ಟ್ ಆಯಿತು. ಅಲ್ಲಿ ಆಚೆ ಕಡೆ ನೆಲೆಸಿದಾರ ತಾಯಿ, ಆ ಅದ್ರ ಅಧಿದೇವತೆ ಅಲ್ಲಿ ಬಂದು ಒಳಗಡೆ ಸಂಕಲ್ಪ ಮಾಡಿಸಿ ಇರೋ ಅಂತ ಮೂಲ ಮೂಲ ದೇವರುಗಳು ಏನಿದೆಯೋ ಇಲ್ಲಿ ಸಪ್ತಮಾತೃಕೆರೆ ಏಳು ಮಂದಿಯಮ್ಮನವರು, ಮುನೇಶ್ವರ ಕಾಟೇರಮ್ಮನವರು ಅಲ್ಲಿ ಸಂಕಲ್ಪ ಮಾಡಿಸಿ ಅವ್ರ ಮನೆ ದೇವ್ರನ್ನ ಸಂಕಲ್ಪ ಮಾಡಿಸಿ ಪ್ರಾರ್ಥನೆ ಮಾಡಿಸಿ ಆಚೆ ಕರ್ಕೊಂಬಂದು ತಡೆ ಹೊಡೆದಾಗ ಏನಾಗುತ್ತೆ ಅಂದ್ರೆ ಸಂಪೂರ್ಣವಾಗಿ ಬಿಡುಗಡೆ ಆಗುತ್ತೆ. ಆ ತಡೆ ಯಾವಾಗ ನಾವು ಮಚ್ಚಲ್ಲಿ ಹೊಡಿತಾ ಇದ್ದಂಗೆ ಅಲ್ಲಿ ಎಲ್ಲಿ ಆ ನಿಂಬೆಹಣ್ಣು ತೆಂಗಿನಕಾಯಿಯ ಕುಡಿಕೆ ಎಲ್ಲ ಎರಡು ಭಾಗ ಆಗ್ತಾ ಇದ್ದಂಗೆ ಆ ಶಕ್ತಿಗಳು ಏನ್ ನಾವು ಒಳಗಡೆ ನಾವು ಕೊಟ್ಟಿರ್ತೀರೋ, ಆವಾಹನೆ ಮಾಡಿರ್ತೀರೋ, ಆವೇಶಗಳು ಮಾಡಿರ್ತೀರೋ ಆ ಶಕ್ತಿಗಳು, ಆ ತಾಯಿಗಳು ಅಲ್ಲಿರೋ ಅಂತ ಅವ್ರ ಮೈಯಲ್ಲಿರೋ ಅಂತ ನಕಾರಾತ್ಮಕ ಶಕ್ತಿಗಳು, ಅವ್ರು ಮಾಡಿರೋಂಥ ಸಂಕಲ್ಪಗಳನ್ನ ತಾಯಿ ತಗೊಂತಾರಲ್ಲಿ.